ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊಂಡಿನಿ. ನಾನು ಭಾಳ ದಿವಸದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಶ್ರಾವಣ ಬಂತು. ಹಂಗೆ ಶ್ರಾವಣ ಬಂದ್ರಪ್ಲೆ ಗೊತ್ತೈತ್ಲ ನಿಮ್ಗೆ ಎಲ್ಲರಿಗೂ, ಹಬ್ಬಗಳು ಸಾಲು ಸಾಲು ಸ್ಟಾರ್ಟ್ ಆಗಿಬಿಡ್ತಾವು. ನಮ್ಮಲ್ಲೇ ನಾಲ್ಕು ಶುಕ್ರ ಗೌರಿ ಪೂಜೆ ಅಂತ ಮಾಡ್ತೀವಿ ನಾವು. ಹಂಗೆ ನಮ್ಮ ಮನೆ ದೇವ್ರ ಜಾತ್ರೆ ಇರ್ತೈತಿ. ಹಂಗೆ ನಮ್ಮ ಮನೆ ದೇವ್ರ ದೇವಸ್ಥಾನದೊಳಗೆ ಪುರಾಣ ಹೇಳಿಸ್ತಾರ. ಹಾಗಾಗಿ ಸ್ವಲ್ಪ ನನಗೆ ವ್ಲಾಗ್ ಮಾಡೋಕ್ಕೂ ಆಗಲಿಲ್ಲ. ಹಂಗೆ ಸ್ವಲ್ಪ ಮನೆ ಕ್ಲೀನಿಂಗ್ ಒಳಗೂ ಬ್ಯುಸಿ ಆಗಿಬಿಟ್ಟಿದ್ದು ನಾನು ಶ್ರಾವಣಕ್ಕಿಂತ ಮುಂಚೆನ. ಅವಾಗೂ ನಂಗೆ ಮಾಡೋಕ್ಕಾಗಲಿಲ್ಲ. ಹಂಗೆ ಇದು ನಿಮಗೆ ಗೊತ್ತೈತ್ಲ, ಶ್ರಾವಣ ಅಂದ್ರೆ ಜಾಸ್ತಿ ದೇವ್ರಿಗೇನ ಮೀಸಲಿಟ್ಟಿರ್ತೀವಿ ಅದೊಂದು ತಿಂಗಳ. ಹಂಗಾಗಿ ಸ್ವಲ್ಪ ಬ್ಯುಸಿ ಇದ್ನಿ, ವಿಡಿಯೋ ಹಾಕಕ್ಕೂ ಆಗಲಿಲ್ಲ. ಹಂಗೆ ಮೊದಲು ಅಪ್ಲೋಡ್ ಮಾಡಿದ್ವು, ಪಬ್ಲಿಷ್ ಮಾಡಿದ್ನಿ ಒಂದೊಂದು. ಹಂಗೆ ಗೌರಿ ಹಬ್ಬದ ವಿಡಿಯೋನು ಹಾಕಿನಿ. ಅದಕ್ಕೂ ವಾಯ್ಸ್ ಓವರ್ನು ಕೊಡೋಕ್ಕಾಗಲಿಲ್ಲ ನನ್ನ ಕಡೆ. ಫಸ್ಟ್ ಆಫ್ ಆಲ್ ಫಸ್ಟಿಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲೇಟಾಗಿ ಹೇಳಾಕತ್ತೀನಿ. ನನಗೊಂಚೂರು ಎಡಿಟಿಂಗ್ ಮಾಡೋದು ಎಲ್ಲ ಸ್ವಲ್ಪ ಲೇಟನ ಆತು. ಹಂಗೆ ಈ ಗಣೇಶ ಹಬ್ಬ ಮುಗುದಿಂದನೂ ಸ್ವಲ್ಪ ಬಟ್ಟೆಗಳು ಸ್ಟಿಚ್ ಮಾಡಿಕೊಡೋದು ಅರ್ಜೆಂಟಾಗಿ. ಹಾಗಾಗಿ ಅವನ್ನೆಲ್ಲ ಕೊಡೋದ್ರೊಳಗೆ ನಂಗೆ ಎಡಿಟಿಂಗ್ ಮಾಡೋಕ್ಕೂ ಟೈಮ್ ಸಿಗಲಿಲ್ಲ. ಇವತ್ತು ನಮ್ಮ ಮನೆಯೊಳಗೆ ಸಂಭ್ರಮನ ಅಂತ ಹೇಳ್ಬೋದು. ಯಾಕಂದ್ರೆ ಗಣಪತಿ ಹಬ್ಬ ಹೆಂಗೆ ಮಾಡ್ತೀವಿ ಅಂದ್ರೆ ನಾವು ಎಲ್ಲರೂ ಸೇರೆ ಮಾಡ್ತೀವಿ ಅವತ್ತೊಂದು ದಿವಸ. ಉಳ್ದ ಹಬ್ಬ ಎಲ್ಲ ಅವ್ರವ್ರ ಮನೆ ಒಳಗೆ, ದೀಪಾವಳಿ ಆಗಲಿ ಈ ದಸರಾ ಆಗಲಿ ಅವ್ರವ್ರ ಮನೆ ಒಳಗನ ಎಲ್ಲರೂ ಅವ್ರವ್ರ ಮನೆ ಒಳಗೆ ಮಾಡ್ತಾರಲ್ಲ. ಗಣೇಶನ ಹಬ್ಬ ಸ್ಪೆಷಲ್ ಹೆಂಗಂದ್ರ ನಮ್ಮ ಮಮ್ಮಿ ಮನ್ಯಾಗ ಸದ್ಯಕ್ಕೆ ಬೆಳ್ಳಿ ಗಣಪತಿ ಕೂಡಿಸ್ತಾರ ಅವರು. ಅವ್ರೂ ಗಣಪತಿ ತರಂಗಿಲ್ಲ. ಹಾಗಾಗಿ ನಮ್ಮ ಓಣಿ ಒಳಗೂ ಜಾಸ್ತಿ ಗಣಪತಿ ಒಂದು ಇಬ್ರು ಮೂರು ಜನ ಬಿಟ್ರೆ ಯಾರು ಕೂಡ್ಸಂಗಿಲ್ಲ ಈ ಸದ್ಯಕ್ಕೆ. ಹಾಗಾಗಿ ನಮ್ಮ ಮನೆ ಒಳಗೆ, ನಮ್ಮ ಓಣಿ ಒಳಗೆ ಅದೊಂಥರ ಸಂಭ್ರಮದನ ಹಬ್ಬ ಅವತ್ತೊಂದು ದಿವ್ಸ ನಮಗೆ. ಅವತ್ತನ ನಾವೆಲ್ಲ ಈ 5 ದಿವ್ಸದೊಳಗೆ ಸಂಡೇ ಯಾವ್ದು ಬರ್ತೈತಿ, ಸಾಟರ್ಡೆ ಯಾವ್ದು ಬರ್ತೈತಿ, ಅವಾಗನ ನಾವು ಅಡ್ಗೆ ಮಾಡಿರ್ತೀವಿ. ಅಡ್ಗೆ ಮಾಡಿ ಎಲ್ಲಾರನ್ನೂ ಪ್ರಸಾದಕ್ಕೆ ಕರೆದಿರ್ತೀವಿ. ಅಡ್ವಾನ್ಸ್ ಏನು ಯಾರನ್ನೂ ಇನ್ವೈಟ್ ಮಾಡಿರಂಗಿಲ್ಲ. ಅವತ್ತ ಗಣಪತಿ ಹಬ್ಬದ ದಿವ್ಸ ನಾವು ಯಾವಾಗ ಮಾಡ್ತೀವಿ ಅವಾಗಿಂದ ಅವಾಗನ ಪೂಜೆಕ ಪ್ರಸಾದಕ್ಕೆ ಕರೆದು ಬಿಡ್ತೀವಿ. ಇಷ್ಟ ಇದ ಒಂದು ಜೋರಾಗಿ ನಾವೆಲ್ಲ ಫ್ಯಾಮ್ಲಿ ಕೂಡ ಸಂಭ್ರಮದಿಂದ ಆಚರಿಸುವ ಹಬ್ಬ ಇದು. ಆಲ್ರೆಡಿ ನಾವು ಹೋದ ವರ್ಷದ ವಿಡಿಯೋನು ಹಾಕಿನಿ. ಗೌರಿ ಹಬ್ಬ ಹೆಂಗಂದ್ರ ನಮ್ಮ ಸಿಸ್ಟರ್ ಗೌರಿ ಹಬ್ಬ ಮಾಡ್ತನಂದ್ಲು, ಹಾಗಾಗಿ ನಾನು ಇರ್ಲಿ ಮಾಡಂತ ಹೇಳಿನಿ. ನಾವು ಗಣೇಶನಷ್ಟ ಕೂಡ್ಸೋದು. ಆಕಿ ಗೌರಿ ಹಬ್ಬ ಮಾಡ್ತಾನ ಒಂದ್ 2-3 ವರ್ಷ ಅಂತಂದ್ಲು. ಈಗ 2ನೇ ವರ್ಷ ಮಾಡ್ಯಾಳ. ಇನ್ನೊಂದು ವರ್ಷ ಆದ್ರ ಅದು ಗೌರಿ ಹಬ್ಬ ಮುಗೀತು. ನನಗೆ ಯಾಕಂದ್ರೆ ಹೊಸ ಹೊಸ ಹಬ್ಬ ಎಲ್ಲ ನಂಗೆ ಆಚರ್ಸಕ್ ಆಗಂಗಿಲ್ಲ. ಅವನ್ನೆಲ್ಲ ನಿಭಾಯಿಸ್ಬೇಕಂದ್ರ ನಾನು ಯಾವತ್ತೂ ಒಮ್ಮೆ ಮಾಡಿಬಿಟ್ರೆ ಮನೆಯೊಳಗೆ ಮಾಡಬೇಕು ಅವನ್ನ. ಹಂಗ ನಂಬಿರಕ್ ನಾನು ಅಷ್ಟ, ಮತ್ತೇನಿಲ್ಲ.
ಪಟಾಕಿ ಹಚ್ಬೇಕ, ಹಪ್ಪಳ ಆಗ್ಬೇಕ.
ಗಣೇಶ್ ಗಣೇಶ್ ಮೋರಯ, ಗಣೇಶ್ ಗಣೇಶ್ ಮೋರಯ, ಗಣಪತಿ ಬಪ್ಪ ಮೋರಯ, ಗಣೇಶ್ ಗಣೇಶ್ ಮೋರಯ.
ನಡ್ರಿ.
ಉಂಡಿ ಪಲ್ಯ ಸೋರಿ.
ಗಣೇಶ್ ಗಣೇಶ್ ಮೋರಯ, ಗಣಪತಿ ಬಪ್ಪ, ಗಣಪತಿ ಬಪ್ಪ ಮೋರಯ, ಗಣೇಶ್ ಗಣೇಶ್ ಮೋರಯ, ಗಣಪತಿ ಬಪ್ಪ ಮೋರಯ, ಗಣೇಶ್ ಗಣೇಶ್.
ಬಂದ್ ಮಾಡಿ ಏನ್ ಬಸ್ಸು? ಬಾ ಕವಿತಾ, ಬರ್ರಿ. ನಿಂದ್ರ ರವಿ ರಜಾ. ತಡಿ ತಡಿ ರಾಜಾ, ಹಿಂಗೆ ಎರಡು ಕೈ ಹಿಂಗೆ ಮಾಡ. ಹಾಂ, ಹಿಡಿ. ಹ್ಞೂ, ಇಡ. ಮೋರಯ್ಯ, ಗಣೇಶ್ ಗಣೇಶ್, ಗಣಪತಿ ಬಪ್ಪ, ಗಣೇಶ್ ಗಣೇಶ್, ಗಣಪತಿ ಬಪ್ಪ ಮೋರಯ್ಯ. ತಪ್ಪಾಗಿದ್ರ ತರುವಾಗದು.
ಪಟಾಸಿ.
ಗಣೇಶ್ ಗಣೇಶ್ ಮೋರಯ, ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ. ಮೋರಯ.
ಏನಿಲ್ಲ, ಇಡುದಿಲ್ಲ.
ಇವಾಗ ನೋಡಿದ್ರಲ್ಲ, ಅದು ನಮ್ಮ ಕೋ ಸಿಸ್ಟರ್ ಗಣಪತಿ ಅದು. ನಾವಿಬ್ರು ಸೇರೇನ ತರೋದು, ಇಬ್ರು ಸೇರೇನ ಕೂಡಿಸ್ತೀವಿ ನಾವು ಗಣಪತಿ. ಇವಾಗ ನಮ್ಮ ಗಣಪನ ಪೂಜೆ ನಡೆದೈತಿ.
ಗಣಪಗ ನಾವು ಯಾವ್ದಂದ್ರ ಎಕ್ಕದ ಹೂವಿನ ಹಾರ ಮಾಡಿರ್ತೀವಿ. ಅವಂಗ ಎಕ್ಕದ ಹೂವಿನ ಹಾರ ಅಂದ್ರ ಭಾಳ ಇಷ್ಟ, ಕಡ್ಲಿ ಹಾರ ಅಂದ್ರ ಭಾಳ ಇಷ್ಟ ಅವಂಗ. ಸದ್ಯಕ್ಕೆ ಇವಾಗ ಎಕ್ಕದ ಹೂವಿಂದ ಅಷ್ಟೈತಿ. ಆಮೇಲೆ ಇನ್ನೊಂದು ಸೇವಂತಿಗೆ ಹೂವಿಂದ ಒಂದ್ ಐತಿ ಹಾರ. ಹಂಗ ಹಣ್ಣುಗಳೆಲ್ಲ ಅದು ಎಲ್ಲಾರ್ಗಿ <laughs> ಮಾಮೂಲಿ ಗೊತ್ತೇ ಇರ್ತೈತಿ. ಹಣ್ಣ ತಾಂಬೂಲ ಅವಂಗ ತಿಂಡಿ ಪ್ರಿಯ ಅವ. ಯಾವ ತಿಂಡಿ ಮಾಡಿದ್ರು ಯಾವ್ದು ಅವ್ನ ನೈವೇದ್ಯ ಮಾಡಿದ್ರು ಇಷ್ಟನ ಅವಂಗ. ಇದ ಇದ ಅಂತ ನೈವೇದ್ಯ ಏನೂ ಇಲ್ಲ ಅವಂಗ. ಜಾಸ್ತಿ ಅಂದ್ರ ಅವಂಗ ಕಡ್ಲಿ ಉಸಳಿ, ಕಡಬ, ಕರಿಕಡಬ, ಮೋದಕ ಇದ ಅಂದ್ರನ ಇಷ್ಟ ಅವಂಗ. ನಾವು ಇವತ್ತ ಹುಟ್ಟಿದ ಗಣಪ ಹುಗ್ಗಿ ಅಂತೇಳಿ ಹುಗ್ಗಿ ಮಾಡ್ತಾರ ನಮ್ಮಲ್ಲೆಲ್ಲ. ಹಂಗ ನಾನು ಮೋದಕ್ ಮಾಡಿದ್ನಿ. ಕೇಸರಿ ಬಾತ್ ಮಾಡಿ ಅದರಿಂದನ ಮೋದಕ್ ಮಾಡಿದ್ದೀವಿ ಇವತ್ತ. ಅದನ್ ಬಿಟ್ರ ಡೈಲಿ ಡೈಲಿ ಅಂತರೂ ನೈವೇದ್ಯ ಇರ್ತೈತೆ ಅವಂಗ. ಇವತ್ ಮಾತ್ರ ಅಷ್ಟ ಹುಗ್ಗಿ ಮತ್ತ ಮೋದಕ ಮಾಡಿದ್ವಿ ಕೇಸರಿ ಬಾತಿಂದು. ನನ್ನ ಮಗ ಮತ್ತ ನಮ್ಮ ಸಿಸ್ಟರ್ ಸೇರೆ ಪೂಜೆ ಮಾಡಾಕ್ತಿದ್ರು. ನಾವು ಅಡ್ಗಿ ಒಳಗೆ ಫುಲ್ ಬಿಸಿ ಇದ್ವಿ ಅವತ್ತ. ಹೇಳ್ಬೇಕಂದ್ರ ಅಡ್ಗಿ ಮಾಡಾಕ ಅಡ್ಗಿ ಮನಿನ ಸೇರ್ಕೊಂಡ್ಬಿಡ್ತೀವಿ ನಾವು. ಹೊರಗಡೆ ಒಬ್ರು ಯಾರ ಪೂಜೆ ಮಾಡೋರಿದ್ರ ಸಾಕ, ನಾವು ಹೊರಗೆ ಏನೂ ನೋಡಂಗಿಲ್ಲ. ಜಾಸ್ತಿ ಅಡ್ಗಿ ಮನೆ ಕಡೆನ ನಾವು ನೋಡ್ಕೋಬೇಕಾಕತ್ತಿ. ಯಾಕಂದ್ರ ಅಡ್ಗಿ ಮಾಡೋರು ಜಾಸ್ತಿ ಜನ ಇರ್ತಾರು ಖರೆ, ಎಲ್ಲ ಅವ್ರಿಗೆ ನಾನ ಕೊಡ್ಬೇಕಾಕತ್ಲ. ನನಗ ನಮ್ಮ ಮನಿ ಐಟಮ್ ಎಲ್ಲಿ ಇರ್ತಾವ ಅಂತೇಳಿ ನಾನ ಕೊಡ್ಬೇಕಾಕತ್ತಿ ಅಷ್ಟ ಅವ್ರಿಗೆ. ಹಂಗಾಗಿ ನಾ ಅಲ್ಲಿ ಇರಬೇಕಾಕತ್ತಿ. ಇಲ್ಲಿ ಪೂಜೆ ಮಾಡ್ಕೋತ ಕೂತ್ರ ಒಳಗ ಹೊರಗ ಓಡಾಡೋದಕ್ಕತ್ತಿ. ಹಂಗಾಗಿ ನಮ್ಮ ಸಿಸ್ಟರ್ಗೆ ಬಿಟ್ಬಿಟ್ಟಿರ್ತೇನೆ ನಾ ಪೂಜೆ ಎಲ್ಲ. ಆಕಿಗೆ ಏನ್ ಬೇಕೋ ಅದೆಲ್ಲ ಕೊಡೋದು ಮಾಡೋದು ಅಷ್ಟ ಇರ್ತೈತೆ ನನ್ನ ಕೆಲಸ. ಈ ಸಲ ನನ್ನ ಮಗನೂ ಪೂಜೆ ಮಾಡಿದ. ಜಾಸ್ತಿ ಇವರೆಲ್ಲ ಕಾಲೇಜ್ ಒಳಗನ ಇರ್ತಾರಲ್ಲ, ಹಂಗಾಗಿ ಒಮ್ಮೊಮ್ಮೆ ಸಿಗ್ಬೇಕಾದ್ರ ಅಪ್ರೂಪ ಇವರು. ಒಂದ್ಸತಿ ಈಗ 4 ವರ್ಷ ಒಳಗ 2 ಸತಿ ನನ್ನ ಸಣ್ಣ ಮಗ ಇದ್ದ, ಒಂದ ಸತಿ ನನ್ನ ದೊಡ್ಡ ಮಗ ಇದ್ದ, ಒಂದ್ ಸತಿ ಯಾರು ಇರ್ಲೇ ಇಲ್ಲ. ಒಮ್ಮೊಮ್ಮೆ ಈ ತರ ಆಗ್ಬಿಡ್ತೈತಿ. ಯಾಕಂದ್ರ ಸ್ವಲ್ಪ ದೂರ ಇರ್ತಾರಲ್ಲ, ಬೆಂಗಳೂರ ಈ ತರ ಇದು ಮಂಗಳೂರ, ಹಂಗಾಗಿ ಅಲ್ಲಿಂದ ಬರ್ಬೇಕಾದ್ರೂ ಸ್ವಲ್ಪ ಅವ್ರಿಗೆ ಆ ಟೈಮ್ದಾಗ ಎಕ್ಸಾಮ್ ಇರ್ತೈತಿ, ಇಲ್ಲ ಅಂದ್ರ ಕ್ಲಾಸ್ನು ಮಿಸ್ ಮಾಡಕ್ ಆಕಿರಂಗಿಲ್ಲ. ಒಮ್ಮೊಮ್ಮೆ ಒಂದ ದಿವ್ಸಕ್ಕಾಗೆ ಬರಾಕನು ಆಗಂಗಿಲ್ಲ ಅವ್ರಿಗೆ. ಒಂದ್ ಎರಡು ಮೂರು ಒಂದ್ ವಾರ ಸೂಟಿ ಇದ್ರ ಬರ್ತನಂತಾರ ಅವ್ರು. ಒಂದ ದಿವ್ಸ ಗಣೇಶ ಚತುರ್ಥಿ ದಿವ್ಸ ಒಂದ ದಿವ್ಸ ಸೂಟಿ ಇರೋದ್ರಿಂದ ಅವ್ರಿಗೆ ಬರಾಕನು ಆಗಂಗಿಲ್ಲ. ಇವಾಗ ನಮ್ಮ ಗಣಪನ ಪೂಜೆ ಮುಗೀತು. ತಂದ ತಕ್ಷಣ ನಾವು ಅಭಿಷೇಕ ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡ್ತೀವಿ. ಹಂಗ ಇನ್ನೊಂದು ಖುಷಿ ವಿಚಾರ ಏನಂದ್ರ 10,000 ಸಬ್ಸ್ಕ್ರೈಬರ್ ಆಗಿರಿ, 10,000 ಸಬ್ಸ್ಕ್ರೈಬರ್ ಆಗಿರಿ. ಅದ ನನಗೆ ದೊಡ್ಡ ಖುಷಿ ವಿಚಾರ ಅಂದ್ರ, ನಾನು ಚಾನಲ್ ಸ್ಟಾರ್ಟ್ ಮಾಡಿ 1.5 ವರ್ಷ ಆತು. ಅಷ್ಟ್ರೊಳಗನ ನಾನು 10,000 ಸಬ್ಸ್ಕ್ರೈಬರ್ ರೀಚ್ ಆಗೀನಿ. ಅದು ಇನ್ನೂ ಖುಷಿ ಐತಿ ನನಗೆ ಭಾಳ. ಇದೇ ಥರ ನಂಗೆ ಸಪೋರ್ಟ್ ಇರಲಿ ನಿಮ್ಮದು. ಇನ್ನೊಂದು ಒಂದ ಬೇಜಾರದ ವಿಷಯ ಏನಂದ್ರ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಿರಲ್ಲ ನೀವು, ಅವಾಗ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋರಿ. ಯಾಕಂದ್ರೆ ನಾ ಹಾಕು ವಿಡಿಯೋ ಎಲ್ಲಾನು ನಿಮಗೆ ರೀಚ್ ಆಕಾವು. ಇಲ್ಲ ಅಂದ್ರ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಲಿಲ್ಲ ಅಂದ್ರೆ ನೀವು ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಂದ್ರ ನನ್ನ ವಿಡಿಯೋ ನಿಮಗೆ ರೀಚ್ ಆಗಂಗಿಲ್ಲ. ಯಾಕಂದ್ರೆ ನಂಗೆ ಅದು ಸೆಟ್ಟಿಂಗ್ ಒಳಗೆ ಗೊತ್ತಾಗೈತಿ, ಆಲ್ ಅನ್ನೋ ಆಪ್ಷನ್ ಭಾಳ ಜನ ಸೆಲೆಕ್ಟ್ ಮಾಡಿಲ್ಲ ಅಂತೇಳಿ. ಅದಕ್ಕಾಗೇನ ಸಬ್ಸ್ಕ್ರೈಬ್ ಮಾಡ್ಕೋದ್ರ ಜೊತೆಗನ ಆಲ್ ಅನ್ನೋ ಆಪ್ಷನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದ ಒಂದು ಬೆಲ್ ಬಟನ್ ಬರ್ತೈತಿ. ಆ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರಂದ್ರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋರಿ. ಅಷ್ಟ ಅದೊಂದು ದೊಡ್ಡ ಖುಷಿ ವಿಚಾರ ನನಗೆ. ಇದೇ ಥರ ಸಪೋರ್ಟ್ ಇರಲಿ ನಿಮ್ಮದು. ನಾನು ಇನ್ನೂ ಕಂಟೆಂಟ್ ಇರುವಂಥ ವಿಡಿಯೋನ ಹಾಕ್ತನು. ನಂಗೆ ಜಾಸ್ತಿ ಬ್ಲಾಗ್, ಈ ಬ್ಲಾಗ್ ಎಲ್ಲ ಹಾಕ್ತಾರಲ್ಲ, ಆ ಥರ ನಂಗೆ ಮುಂಜಾನೆಯಿಂದ ಸಾಯಂಕಾಲವರೆಗೂ ಏನೇನು ಆಕೈತೆ ಅಂತ ಹೇಳಿ ಎಲ್ಲಾನು ಹಾಕಿರ್ತಾರಲ್ಲ, ಆ ಥರ ನಂಗೆ ಕ್ಯಾಮ್ರಾ ಹಿಡ್ಕೊಂಡು ಯಾವತ್ತೂ ಆನ್ ಮಾಡ್ಕೊಂಡು ಇಟ್ಕೊಳಕ್ಕೂ ನನಗೆ ಆಗಂಗಿಲ್ಲ. ಯಾಕಂದ್ರೆ ಸ್ಟಿಚಿಂಗ್ ಅದು ಇರ್ತಾವೆಲ್ಲ, ನಾನು ಕೆಲಸ ಜಾಸ್ತಿ ಇರ್ತಾವೆ. ಹಾಗಾಗಿ ನಂಗೆ ಅವನ್ನೆಲ್ಲ ಚಾನಲ್ ಎಡಿಟಿಂಗ್ ಮಾಡ್ಕೊಂಡ ಬ್ಲಾಗ್ ಎಲ್ಲ ಮಾಡಾಕೂ ಆಗಂಗಿಲ್ಲ ನನಗೆ. ಹಂಗೆ ಮಾಡಿದ್ರೆ ನಂಗೆ ದಿನ ಒಂದು ವಿಡಿಯೋ ಹಾಕವು. ಹಂಗೆ ನೋಡಿದ್ರೆ ನಾ ಏನು ಸ್ಟಿಚಿಂಗ್ ಮಾಡೀನಿ, ನಾ ಏನು ಅಡ್ಗೆ ಮಾಡೀನಿ ಅಂಥೇಳಿ ಅದನ್ನೆಲ್ಲ ನನಗೆ ಮಾಡಾಕೂ ಆಗಂಗಿಲ್ಲ. ಯಾಕಂದ್ರೆ ನಂಗೆ ಟೈಮ್ ಭಾಳ ತಗೋತೈತೆ ಅದು. ಹಾಗಾಗಿ ಏನರ ಸ್ಪೆಷಲ್ ಡೇ ಇದ್ದಾಗ, ಏನರ ಕಂಟೆಂಟ್ ಇದ್ದಾಗ, ನಿಮ್ಗೆ ಏನರ ಹೇಳ್ಬೇಕು ಅನ್ಸಿದ್ರ, ಅದು ಯೂಸ್ಫುಲ್ ಆಗ್ಬೇಕು ಎಲ್ಲರಿಗೂ, ಆ ಥರ ಇದ್ದಾಗ ನಾನು ಖಂಡಿತ ವಿಡಿಯೋ ಮಾಡೇ ಮಾಡ್ತೇನೆ ನಾನು. ನಿಮ್ಮದು ಇದೇ ಥರನ ಸಪೋರ್ಟ್ ಇರಲಿ. ಕೊನೆವರೆಗೂ ವಿಡಿಯೋ ನೋಡ್ರಿ ಇದನ್ನ. ನಿಮಗೆ ಇಷ್ಟ ಆದ್ರೆ ಏನು ಮಾಡ್ಬೇಕಂತ ಗೊತ್ತೈತಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಬೆಲ್ ಬಟನ್ ಹೊಡೀರಿ, ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೋರಿ, ಹಂಗೆ ಒಂದು ಲೈಕ್ ಮಾಡ್ರಿ. ನಿಮಗೇನಾರ ಹೇಳ್ಬೇಕು ಅನ್ಸಿರ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನೆ ಮಕ್ಳು ಎಲ್ಲರೂ ಇವರು, ಮಕ್ಕಳು, ಮೊಮ್ಮಕ್ಕಳು, ನಮ್ಮ ಸಿಸ್ಟರ್ ಮಕ್ಳು ಎಲ್ಲರೂ ಇವರು. ಈ ಥರ ಸಂಭ್ರಮ ನೋಡ್ರಿ ಎಷ್ಟು ಚಂದ ಇರ್ತೈತಿ ಈ ಥರ ಮಾಡೋದ್ರಿಂದ. ಒಂದ್ ಸತ್ತಿರ ನಾವೆಲ್ಲರೂ ಸೇರ್ತೀವಲ್ಲ, ನಂಗೆ ಅದ ಖುಷಿ. ಈಗ ಇಂಥ ಬ್ಯುಸಿ ಲೈಫ್ ಒಳಗೆ ಯಾರಿಗಿ ಸೇರಾಕ್ ಆಗಂಗಿಲ್ಲ. ಇದೊಂದು ಏನ್ರ ಒಂದ್ ನೆಪ ಬೇಕು ಈ ಥರ ಸೇರಾಕ್ ನಮಗ. ಅಷ್ಟು ಖುಷಿ ಅನಿಸ್ತತ್ಲ ಒಂದ್ ದಿವ್ಸ ಅಷ್ಟು ಖುಷಿ ಪಟ್ರ ಮತ್ತೆ ನಾವು ಆಯುಷ್ ಹೆಚ್ಚಾದಂಗ ಆಕತ್ ನಮಗ ಈ ತರ ಖುಷಿ ಪಟ್ರ. ಹಂಗ ನಿಮ್ಮ ಮನಿ ಒಳಗ ಯಾವ ತರ ಗಣೇಶನ ಹಬ್ಬ ಆಚರಣೆ ಮಾಡ್ತೀರ ಅಂತೇಳಿ ನನ್ನ ಜೊತೆ ಹಂಚ್ಕೋರಿ. ನಾವು ಮಾತ್ರ it simple ಆಗಿ ಇದ ಗ್ರ್ಯಾಂಡ್ ನಮಗ. ಎಲ್ಲಾರು ಸೇರ್ತಿಲ್ಲ ನಾವು, ಅದ ನಮಗ ಅದೊಂಥರ ಖುಷಿ ವಿಚಾರ ನಮಗ.
ನಿನ್ ಹೆಸರ ಪಾಪ ಪಾಂಡು. ಮಾಮ ಅನ್ಬೇಕ.
ನಮ್ಮನೆ ಗಣಪನ ಸಂಭ್ರಮ ಎಲ್ಲರೂ ನೀವು ನೋಡಿದ್ರಿ, ನಿಮ್ಗೂ ಎಲ್ಲರಿಗೂ ಖುಷಿ ಆಗೈತೆ ಅನ್ಕೊಂಡಿನಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ಬೆಲ್ ಬಟನ್ ಒತ್ತಿರಿ, ಆಲ್ ಅನ್ನೋ ಆಪ್ಷನ್ನು ಸೆಲೆಕ್ಟ್ ಮಾಡ್ಕೋರಿ. ಹಂಗ ಇಷ್ಟ ಆಗಿದ್ರೆ ಒಂದು ಲೈಕ್ನು ಮಾಡ್ರಿ. ಮತ್ತ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಗಣೇಶನ ವಿಸರ್ಜನೆ ವಿಡಿಯೋನು ಇದ್ರಾಗ ಕಂಟಿನ್ಯೂ ಮಾಡೀನಿ. ಅದನ್ನ ಕೊನೆವರೆಗೂ ಎಂಡ್ವರೆಗೂ ವಿಡಿಯೋ ನೋಡ್ರಿ ದಯವಿಟ್ಟು.
ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಗುಡ್.
ಚಂದ ಕಾಣಿಸ್ತೈತಲ್ಲ ಕಿರಟ. ಹಂಗಲ್ಲ, ಇವಂಗ ಹೇಳತ್ತ.
ಅಂಜು, ಅಂಜು, ಆ ಚಿಕ್ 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 ಚಿಕ್.
ಸರಿ ತಂಗಿ, ಅಮ್ಮ ಕೊಡು.
ಗಣಪತಿ ಕೂಡಿಸಿ ಐದನೇ ದಿವ್ಸ ಇದು. ಐದನೇ ದಿವ್ಸ ಕ್ಲಿಪ್ಪಿಂಗ್ಗಳಿವೆಲ್ಲ. ಲಾಸ್ಟ್ ಡೇ ಇವತ್ತ. ಗಣಪತಿ ವಿಸರ್ಜನೆ ವಿಡಿಯೋಕ ಎಂಡ್ ಮಾಡ್ತೇನೆ ನಾನು. ಕೊನೆವರೆಗೂ ವಿಡಿಯೋ ನೋಡ್ರಿ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. Thanks for watching. ಮೂರ್ ಸಲ.
ಮೌರ್ಯ.
ಗಣೇಶ್ ಗಣೇಶ್.
ಮೌರ್ಯ.
ಗಣಪತಿ ಬಪ್ಪ.
ಮೌರ್ಯ.
ಗಣೇಶ್ ಗಣೇಶ್.
ಮೌರ್ಯ.
ಗಣಪತಿ ಬಪ್ಪ.
ಮೌರ್ಯ.
ಗಣೇಶ್ ಗಣೇಶ್.
ಮೌರ್ಯ.
ಗಣಪತಿ ಬಪ್ಪ.
ಮೌರ್ಯ. ಮೌರ್ಯ.
ಗಣಪತಿ ಬಪ್ಪ.
ಮೌರ್ಯ.
ಗಣೇಶ್ ಗಣೇಶ್.
ಮೌರ್ಯ.
ಗಣಪತಿ ಬಪ್ಪ.
ಮೌರ್ಯ.
ಬುತ್ತಿ ತಗೋ, ಬುತ್ತಿ ಬುತ್ತಿ ತಗೊಂಬ. ಗಣೇಶ್ ಗಣೇಶ್. ಗಣಪತಿ ಬಪ್ಪ. ಗಣೇಶ್.
ನೋಡಿ ಕಡೆ ದರ್ಯಪ್ಪ.
ಒಂದ್ ಕಡೆ.
ಅನ್ರಿ ಎಲ್ಲರೂ ಗಣೇಶ್ ಗಣೇಶ್ ಮೋರಯ, ಗಣೇಶ್ ಗಣೇಶ್. ಏನಾಗೈತ್ರಿ?
ಅಳಿಗಾಡ್ಸು, ಅಳಿಗಾಡ್ಸು.
ಗಣೇಶ್ ಗಣೇಶ್ ಗಣಪತಿ ಬಪ್ಪ. ತೆಳಗ ಕೈಲಿ ಪೂರ. ಮಾತಿತ್ತು. ಗಣೇಶ್ ಗಣೇಶ್ ಗಣಪತಿ ಬಪ್ಪ. ಬಂದ. ಗಣೇಶ್ ಗಣೇಶ್ ಗಣಪತಿ ಬಪ್ಪ. ಮಣಿ ಗೌತಮಿ.
ಹಾ, ತೋರ್ ಗಣಪತಿ ತೋರ್ ನೀವು. ರಮೇಶ್ ಶೆಟ್ಟ ಲೈಟ್ ಇಡ್ರಿ ಅಲ್ಲೇ.
ಗಣೇಶ್ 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 ಗಣಪತಿ ಬಪ್ಪ ಗಣೇಶ್ ಗಣೇಶ್.